ಭಾನುವಾರ 20ನೇ ತಾರೀಕು ಕಾರವಾರದ ಮಾರ್ಕೆಟಲ್ಲಿ ನಮ್ಮ ಕಾರವಾರದ ಎಕ್ಸ್ ಕೌನ್ಸಿಲರ್ ಮತ್ತು ನಮ್ಮ ನಗರ ಠಾಣೆಯಲ್ಲಿರೋಂಥ ರೌಡಿ ಶೀಟರ್ ಸತೀಶ್ ಕೊಲಂಕರ್ ಅನ್ನೋರನ್ನ ಒಬ್ಬ ವ್ಯಕ್ತಿ ಅಲ್ಲಿ ಗಲಾಟೆ ಮಾಡಿ ಚಾಕುವಿಂದ ಇರಿದು ಎಸ್ಕೇಪ್ ಆಗಿದ್ದಾರೆ. ಇಷ್ಟೇ ಮಾಹಿತಿ ನಮಗೆ ಪೊಲೀಸ್ಗಿತ್ತು. ಆ ಮೇರೆಗೆ ಕಾರವಾರ ನಗರ ಠಾಣೆಯಲ್ಲಿ 302 ಮರ್ಡರ್ ಕೇಸು ರಿಜಿಸ್ಟರ್ ಆಗಿದೆ. ಸೊ ನಾವು ಕೇಸ್ ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಯಾಕೆ ಈ ಘಟನೆ ಆಯ್ತು ಅಂತ ನೋಡೋ ಸಂದರ್ಭದಲ್ಲಿ ನಮ್ಮ ಮೊದಲಿಗೆ ಐ ವಿಟ್ನೆಸ್ ಎಲ್ಲ ಅಲ್ಲಿ ಯಾರ್ಯಾರು ಮಾರ್ಕೆಟಲ್ಲಿದ್ದಾರೋ ಅವರೆಲ್ಲರೂ ಸಹ ಬೇರೆ ಕಡೆಯಿಂದ ಬಂದು ವ್ಯಾಪಾರ ಮಾಡೋರು. ಅವರಷ್ಟು ಯಾರು ಐಡೆಂಟಿಫೈ ಮಾಡೋಕ್ಕೆ ಆಗಿಲ್ಲ. ಸೊ ನಮ್ಮ ಕಾರವಾರ ನಗರ ಠಾಣೆ ಅವರು CCTV ಪರಿಶೀಲನೆ ಮಾಡಿದಾಗ ಒಬ್ಬ ವ್ಯಕ್ತಿ ಚಾಕು ಹಾಕಿ ಅಲ್ಲಿಂದ ಗಡಿಬಿಡಿನಲ್ಲಿ ಕಾರ್ ತಗೊಂಡು ಬೈಕ್ ಓಡೋಗಿದ್ದು ನಮಗೆ ಗೊತ್ತಾಯಿತು. ಅದನ್ನು ನಾವು ವೆರಿಫೈ ಮಾಡಿದ್ಮೇಲೆ ಒಂದು ವ್ಯಕ್ತಿ
ನಿತೀಶ್ ತಾಂಡೇಲ್.
ನಿತೇಶ್ ತಾಂಡೇಲ್ ಅಂತ ಹೇಳಿ ಅವನ ಥರ ಹೋಲಿಕೆ ಮಾಡ್ತಾ ಅಂತ ಹೇಳಿ ನಮ್ಮ ಪೊಲೀಸರು ಹೇಳಿದರು. ಹಾಗಾಗಿ ಅವನು ಸ್ವಿಚ್ ಅಲ್ಲಿ ಮೊಬೈಲ್ ಇರಲಿಲ್ಲ ಮತ್ತು ಮೊಬೈಲ್ ಯಾವುದು ಆ್ಯಕ್ಟಿವ್ ಇರಲಿಲ್ಲ. ಅದಾದ ನಂತರ
ಹಿಂದೆ ಬರುವ ನೀ ಹಿಂದೆ ಬಾರ ಮಂಜು, ಫಸ್ಟ್ ನೀನು ಸೂರ್ಯ ಹಿಂದೆ ಬಂದು ಹಿಂದೆ ಬೇಕು.
ನಾವು ತನಿಖೆಗೆ ಸಂಬಂಧಪಟ್ಟಂಗೆ ನಮ್ಮ ಅಡಿಷನಲ್ SP ಕೃಷ್ಣಮೂರ್ತಿಯವರು, ಅಡಿಷನಲ್ SP Jagadish ಅವರು ಮತ್ತು DSP Karwar ವಿಭಾಗ ಗಿರೀಶ್ ಅವರು ಅವರ ನೇತೃತ್ವದಲ್ಲಿ ಒಂದು ಟೀಮ್ನ ಮಾಡಿದ್ವಿ. ಇನ್ವೆಸ್ಟಿಗೇಷನ್ನ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಸಾತೇನಹಳ್ಳಿ Karwar rural town inspector ರಜದಲ್ಲಿದ್ದಾರೆ, ಅವ್ರಿಗೆ ವಹಿಸಿದಾಗ ಒಂದು ಟೀಮ್ ಮಾಡಿದ್ದಾರೆ. ಕುಮಾರ್ ಕಾಂಬ್ಳೆ PSI ಮತ್ತು ರವೀಂದ್ರ ಅಂಥೇಳಿ ಇಬ್ಬರು ಟೀಮ್ ಮಾಡಿ ನಾವು ಬಿಟ್ಟಾಗ ನಮಗೆ ಮೊದಲು ಸಿಕ್ಕಿದ್ದೇನಂತ ಹೇಳಿದ್ರೆ, ಅವರೊಬ್ಬರಿಗೆ ದರ್ಶನ್ ಅನ್ನೋ ವ್ಯಕ್ತಿಗೆ ಅವರು ಫಸ್ಟ್ ಒಂದು ಕಾಲ್ ಮಾಡಿರ್ತಾರೆ. ಅವರೊಂದು ವಾಟ್ಸಪ್ ಮೆಸೇಜಲ್ಲಿ ಮರ್ಡರ್ ಆದ ತಕ್ಷಣವೇ ಅದೊಂದು ಸಂದೇಶ ಬಂದಿದ್ದು ನಮಗೆ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ಲಿಂದ ನಮಗೆ ಇಮಿಡಿಯೇಟ್ಲಿ ಮರ್ಡರ್ ಆದ 5 ನಿಮಿಷಕ್ಕೇ ಒಂದು ಪೋಸ್ಟು ಇಮಿಡಿಯೇಟ್ಲಿ ಬಂದಿರುತ್ತೆ. ಹಾಗಾಗಿ ಅವನು ತಂದು ನಾವು ಕೂರಿಸ್ಕೊಂಡಾಗ ಅವತ್ತೇ ವಶಕ್ಕೆ ಪಡೆದ್ವಿ ದರ್ಶನ ವ್ಯಕ್ತಿಗೆ. ನಾವು ನಮ್ಮ ಪೊಲೀಸ್ ಗೆಸ್ಟ್ ಹೌಸಲ್ಲಿ ಸಮೀಪವನ್ನು ಕರ್ಕೊಂಡು ನಾವೆಲ್ಲ ಎಂಕ್ವೈರಿ ಮಾಡೋ ಸಂದರ್ಭದಲ್ಲಿ ಈ ಕತೆ ಎಲ್ಲ ನಮಗೆ ಗೊತ್ತಾಗುತ್ತೆ. ನಿತೇಶ್ ತಾಂಡೇಲ್,
ನಿತ್ಯಾನಂದ.
ನಿತ್ಯಾನಂದ ಹರಿಕಂತ ಮತ್ತು ಇನ್ನೊಬ್ಬರು ಸುಧೀಂದ್ರ ಸುರೇಂದ್ರ ನಾಯ್ಕ್, ಈ 3 ಜನ ಮತ್ತು ದರ್ಶನ್, ಈ 4 ಜನನು ಫ್ರೆಂಡ್ಸ್ ಇರ್ತಾರೆ.
ಸುರೇಂದ್ರ ನಾಯ್ಕ್.
ಈ ಯಾರು ಹತ್ಯೆಗೆ ಈಡಾದಂಥ ವ್ಯಕ್ತಿ ಯಾರು, ನಮ್ಮ ಸತೀಶು ಇವರಿಗೆ ನಗರಸಭೆ ಮಾಜಿ ಅಧ್ಯಕ್ಷ ಮೀನ್ಸ್ ಅಧ್ಯಕ್ಷ ಇರೋ ಟೈಮಲ್ಲಿ ಮತ್ತು ಅವ್ರ ಮೆಂಬರ್ ಇರೋ ಟೈಮಲ್ಲಿ ಒಂದು ಅಂಗಡಿನ ಇಲ್ಲಿ ಕಾರವಾರದಲ್ಲಿ ಅವರು ಅಲಾಟ್ ಮಾಡಿಸ್ಕೊಂಡಿರ್ತಾರೆ. ಅದನ್ನು ಅವನು 4 ಲಕ್ಷ ರೂಪಾಯಿಗೆ ಈ ನಿತೇಶ್ ತಾಂಡೇಲ್ನವ್ರಿಗೆ ಸಬ್ ಲೆಂಟ್, ಆ್ಯಕ್ಚುಲಿ ಸಬ್ ಲೆಂಟ್ ಕೊಡೋದು ಮುನ್ಸಿಪಲ್ ರೂಲ್ಸ್ ಪ್ರಕಾರ ವಿರೋಧ. ಆದ್ರೂ ಅವನಿಗೆ 4 ಲಕ್ಷ ರೂಪಾಯಿ ಅಡ್ವಾನ್ಸ್ ತಗೊಂಡು 30,000 ರೂಪಾಯಿ ಬಾಡಿಗೆಗೆ ಅದನ್ನು ನೀಡಿರ್ತಾನೆ. ಸೊ ಈಗ ಯಾರು ನಿತೇಶ್ ತಾಂಡೇಲ್ ಅಂತ ಏನಿದ್ದಾನೆ, ಇವನು ಅಂಗಡಿ ನಡೆಸೋ ಸಂದರ್ಭದಲ್ಲಿ ಒಂದು 3 ತಿಂಗಳು ಅಂಗಡಿ ನಡೆಸ್ತಾನೆ, 4ನೇ ತಿಂಗಳಿಗೆ ಅದು ಲಾಸ್ ಆಗುತ್ತೆ. ಹಾಗಾಗಿ ಇವನು ಹೋಗಿ ನಾನು ಅಂಗಡಿ ನಡೆಸಲ್ಲ, ನನ್ನ ದುಡ್ಡು ನನಗೆ ವಾಪಸ್ ಕೊಡು ಅಂತ ಹೇಳಿ ಕೇಳಿದಾಗ, ನೀನು ಒಂದು ದುಡ್ಡೆಲ್ಲ ನಾನು ಮುರ್ಕೊಂತೀನಿ, ನಿನ್ನಿಂದ ನನ್ನ ಗ್ಲಾಸ್ ಆಯಿತು, ನಾನು ಕೊಡಲ್ಲ ಅಂತ ಜಗಳ ಆಗುತ್ತೆ. ಬೀಚಲ್ಲಿ ಸಹ ಒಂದು 2-3 ಸತಿ ಈ ಸಂಬಂಧಪಟ್ಟಂಗೆ ಗಲಾಟೆ ಆಗುತ್ತೆ. ಬಟ್ ಇದು ಯಾವುದು ಪೊಲೀಸ್ ರಿಕಾರ್ಡ್ಸಲ್ಲಿ ಬರೋದಿಲ್ಲ. ಲಾಸ್ಟ್ ವರ್ಷ ಇವರು ಯಾರು ಮೃತಪಟ್ಟಿದ್ದಾನೆ ಹೋಗಿ ಬಲವಂತವಾಗಿ ಅಂಗಡಿನ ಬೀಗ ಹೊಡೆದು ಅದರಲ್ಲಿರುವಂಥ ಸಾಮಾನ, ಯಾರ್ದೋ ನಿತೇಶ್ಗೆ ಸೇರಿದಂಥ ಸಾಮಾನೆಲ್ಲ ಹೊರಗಡೆ ಹಾಕ್ಬಿಟ್ಟು ಅದೊಂದು ಸ್ವಂತ ಬೀಗ ಹಾಕ್ಕೊಂಡಿದ್ರು. ಹಾಗಾಗಿ ಇದು ತಿರ್ಗಾ ಅವರು ಊರಿನ ಮುಖಂಡರು ಬೇರೆ ಬೇರೆಯವರೆಲ್ಲರೂ ಕೂತ್ಕೊಂಡು ಮಾತಾಡೋ ಸಂದರ್ಭದಲ್ಲಿ ಈಗ ಇವನಿಗೆ ನಿತೇಶ್ಗೆ ತುಂಬ ಲಾಸ್ ಆಗಿದೆ, ಅವ್ನ ದುಡ್ಡು ನೀವು ವಾಪಸ್ ಕೊಡಿ ಅಂತ ಹೇಳಿದ್ರೆ ಈಗ ಮೃತ ಆರೋಪಿ ಅವ್ರಿಗೆ ಅವ್ರ ದುಡ್ಡು ವಾಪಸ್ಸು ಕೊಟ್ಟಿರೋಲ್ಲ. ಅದಾದ ನಂತರ ಈ ಪ್ರಕರಣ ಕಾರವಾರ ನಗರ ಠಾಣೆಗೆ ಮೆಟ್ಲೇರುತ್ತೆ. ಮೆಟ್ಲೇರಿ ಈ ಥರ ನನಗೆ ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳಿದಾಗ ಇದು ಸಿವಿಲ್ ನೇಚರ್ ಇರೋದ್ರಿಂದ ನೀವು ಇದನ್ನು ಬೇರೆ ಕಡೆ ಪರಿಹಾರ ಮಾಡ್ಕೋಬೇಕಂತ ಹೇಳಿ ಅವ್ರಿಗೆ ಹಿಂಬರ ಕೊಟ್ಟಾಗ ಅವನು ದುಡ್ಡು ಕೊಟ್ಟಿರಲ್ಲ. ಅದಾದ ನಂತರ ಒಂದು ವರ್ಷ ಹಿಂದೆ ಆಗಿದ್ದ ಘಟನೆ ನಡ್ಕೊಂತ ನಡ್ಕೊಂತ ಕೊನೆಗೆ ಅವನಿಗೆ 3,40,000 ರೂಪಾಯಿ ದುಡ್ಡು ವಾಪಸ್ ಕೊಟ್ಟಿರ್ತಾನೆ.
ಲಘು ಕೆಳಗೆ ಬರ್ರಿ.
60,000 ಬರೋದು ಬಾಕಿ ಇರುತ್ತೆ. ಬಟ್ 60,000ನು ನನಗೆ ನೀನು ಕೊಡಲೇಬೇಕು ಅಂತ ಹಠ ಹಿಡಿದಾಗ ಆಮೇಲೆ ನೀನು ನನಗೆ ದುಡ್ಡು ಕೊಡ್ತೀರಾ ಮೋಸ ಮಾಡಿದೆ ಅಂತ ಹೇಳಿ ಎಲ್ಲ ಊರೆಲ್ಲ ಪ್ರಚಾರ ಮಾಡ್ತಾ ಇದ್ದಾನೆ ನಿತೀಶ್ ತಾಂಡಲ್ ಅಂತ ಹೇಳಿ ಕೊಲಂಕರ್ ಅವನ್ನ ತುಂಬ ಸತಿ ಅಡ್ಡಗಟ್ಟಿಬಿಟ್ಟು ಮಾತುಗೆ ಮಾತಿಗೆಲ್ಲ ಬೆಳೆದಿದೆ.
ಗುರು, ನಿನ್ನ ವೇಟ್ ಎಲ್ಲ ನಾನು ಇದ್ರ ಮೇಲೆ ಹಾಕ್ತೇವೆ ನೀನು.
ಬೆಳೆದಾಗ ಮೊನ್ನೆ ಒಂದು ವಾರದ ಹಿಂದೆ 6ನೇ ತಾರೀಕು ನಮ್ಮ ಕಾರವಾರದ ಪ್ರೀಮಿಯರ್ ಹೋಟೆಲಲ್ಲಿ ನೀನು ಮಾತಾಡಬೇಕು ಅಂತ ಹೇಳಿ ಕೊಲಂಕರೆ ಇವನ್ನ ನಿತೇಶ್ನ ಮತ್ತು ಅವನ ಫ್ರೆಂಡ್ ನಿತ್ಯಾನಂದನ್ನ ಹೋಟೆಲ್ ಕರ್ಸ್ಕೊಂತಾರೆ. ಎಲ್ಲರೂ ಡ್ರಿಂಕ್ಸ್ ಮಾಡ್ತಾರೆ. ಡ್ರಿಂಕ್ಸ್ ಮಾಡಿದ್ಮೇಲೆ ನೀನು ಯಾಕೆ ನನ್ನ ದುಡ್ಡೆಲ್ಲ ತಗೊಂಡು ಇನ್ನು 60,000ಗೋಸ್ಕರ ನಮ್ಮ ಮಾನವ ಇದೆಲ್ಲ ನೀನು ತೆಗಿತಾ ಇದೀಯಾ ಅಂತ ಹೇಳಿ ಅವರಿಬ್ಬರು ಕುಡ್ಕೊಂಡು ಗಲಾಟೆ ಹಾಕ್ಬಿಟ್ಟಿದ್ರು. ಗಲಾಟೆ ನಡ್ಕೊಂಡಾದ್ಮೇಲೆ ಇವನು ಯಾರು ನಿತೇಶ್ ತಾಂಡೇಲ್ ಇವನು ಅವನ ಅಲ್ಲೇ ಹೋಟ್ಲಲ್ಲೇ ಹೊಡಿತಾನೆ. ಯಾರನ್ನ? ನಮ್ಮ ಎಕ್ಸ್ ಕೌನ್ಸಿಲರ್ ರೌಡಿ ಶೀಟರ್ನ ಹೊಡಿತಾನೆ. ಆಗ ಗಲಾಟೆ ಆಗುತ್ತೆ. ಹಾಗೆ ಅವರು ಆಚೆ ಬರ್ತಾರೆ. ಇದನ್ನು ಸಹ ಪ್ರೀಮಿಯರ್ ಹೋಟ್ಲ್ ಅವರು ಪೊಲೀಸ್ ಠಾಣೆಗಾಗಲಿ ತಿಳಿಸಿರೋಲ್ಲ. ನಮಗೆ CCTV ಈ ಮಾಹಿತಿ ಮೇಲೆ ಹೇಳಿದಾಗ CCTVನಲ್ಲಿ ಅಲ್ಲಿ ಹೋಗಿರೋದು ಗಲಾಟೆ ಆಗಿರೋದು ನಮಗೆ ಅದು ಗೊತ್ತಾಗಿದೆ. ಅದಾದ ನಂತರ ಅಲ್ಲೇ ಅವರು ಧಮಕಿ ಹಾಕ್ತಾನೆ, ನಿನ್ನನ್ನು ಮುಗಿಸು, ನೀನು ನನ್ನ ಮಾನ ಮರ್ಯಾದೆ ತೆಗಿತಾ ಮತ್ತು ನನ್ನನ್ನು ಹೊಡೆದಿದೀಯ, ಹಾಗಾಗಿ ನಿನ್ನನ್ನು ನಾನು ಎಲ್ಲರೂ ಸುಪಾರಿ ಕೊಟ್ಟು ನಿನ್ನ ಮುಗಿಸ್ತೀನಿ ಅಂತ ಹೇಳಿ ಅಲ್ಲೇ ಧಮಕಿ ಮತ್ತು ಆವಾಜ್ ಹಾಕಿರ್ತಾನೆ. ಇದ್ರ ಸಂಬಂಧಪಟ್ಟಂಗೆ ತಿರ್ಗಾ ಯಾರು ಠಾಣೆಗೆ ಬಂದು ನನಗೆ ಹಿಂಗೆ ಧಮಕಿ ಹಾಕಿದಂತನೂ ಅವರು ತಿಳಿಸಿರಲ್ಲ. ಈ ಥರ ಇರೋವಾಗ ಅವನಿಗೆ ಗೋವಾದಲ್ಲಿ ಒಬ್ಬರು ರೋಮಿಯೋ ಅಂತ ಹೇಳಿ, ಅಂದರೆ ಇವ್ರಿಗೆ ಗೊತ್ತಿರೋರೆ, ಇಲ್ಲ ಎಲ್ಲರೂ ಕಾಮನ್ ಇದ್ದವರು, ಇಲ್ಲ ಈ ಗೋವಾಗೂ ಬಂದಿದ್ದ ಯಾರು ಮೃತ
ಕೊಳಂಕರ್.
ಸತೀಶ್, ಇಲ್ಲಿ ನಿನ್ನ ಮುಗಿಸೋದಿಕ್ಕೆ ಇಲ್ಲಿ ಯಾರಿಗೋ ಸುಪಾರಿ ಕೊಟ್ಟಿದ್ದಾರೆ, ನೀನು ಹುಷಾರಾಗಿರೋ ಅಂತೇಳಿ ಒಂದು ಮೆಸೇಜ್ ಇವ್ನಿಗೆ ಬರುತ್ತೆ. ಆಗ ಆವತ್ತಿನಿಂದ ಈ ಆರೋಪಿಗಳಾದಂಥ ಯಾರು ನಿತೇಶ್ ತಾಂಡೇಲು, ನಿತ್ಯಾನಂದ ಹರಿಕಾಂತ ಮತ್ತು ಸುರೇಂದ್ರ ನಾಯ್ಕ್, ಈ ಮೂರು ಮತ್ತು ಆವಾಗವಾಗ ದರ್ಶನ್, ಈ 4 ಜನ ಅವ ಕೂತ್ಕೊಂಡು ಈ ಥರ ಆಯ್ತು ಅಂತ ತಕ್ಷಣ ದರ್ಶನ್ಗೆ ಸಂಬಂಧ ಇಲ್ಲ, ಸೈಲೆಂಟಿಗೆ ಬರ್ತಾನೆ. ಬಟ್ ಈ 3 ಜನ ಕೂತ್ಕೊಂಡು ಮೊನ್ನೆ ಶುಕ್ರವಾರ ಯಾವತ್ತು 17ನೇ ತಾರೀಕು ಗೋವಾದ ಪ್ಯಾಲೋಲಂ ಬೀಚಲ್ಲಿ ಮೂರು ಜನ ಸೇರಿಕೊಂಡು ಇವನ್ನ ಮುಗಿಸಬೇಕಂತ ಹೇಳಿ ಪ್ಲ್ಯಾನ್ ಮಾಡಿದ್ದಾರೆ. ಅವತ್ತಿಂದ ಅವನು ಚಾಕು ಇಟ್ಕೊಂಡು ಇವನು ಎಲ್ಲಿ ಸಿಗ್ತಾನಂತ ಕಾಯ್ತಾನೆ ಇದ್ದ. ಹೀಗಿರುವಾಗ ಮೊನ್ನೆ ಸಂಡೇ ಮಾರ್ಕೆಟ್ ಇತ್ತು. ಮಾರ್ಕೆಟಲ್ಲಿ ಆ್ಯಕ್ಚುಲಿ ಮಾರ್ಕೆಟಲ್ಲಿ ವಸ್ತು ಖರೀದಿ, ಬಾರಲ್ಲಿ ಮತ್ತು ಬೀಚಲ್ಲಿ ಪಾರ್ಟಿ ಮಾಡ್ತಾ ಇರ್ತಾರೆ. ನಮಗೆ ನಮ್ಮ PSI Kumar Kamble ಮತ್ತು ರವೀಂದ್ರ ಇಬ್ಬರನ್ನು ನಾವು ಟೀಮ್ ಮಾಡಿ ಅವರು ಗೋವಾ ಕಡೆ ಇರೋದು ನಮ್ಗೆ ಗೊತ್ತಾಗುತ್ತೆ.
Kumar Kamble ಮತ್ತು ರವೀಂದ್ರ ಸರ್.
ಹಾಗಾಗಿ ನಿನ್ನೆ ಕಳಿಸಿದ್ವಿ. ನಿನ್ನೆ ಅವರು ರಾತ್ರಿ 9:30ಗೆ ಅವನ್ನ ಕರ್ಕೊಂಡು ಕಾರವಾರಕ್ಕೆ ಬಂದು ಕಾರವಾರದಲ್ಲಿ ಪ್ರಾಥಮಿಕ ವಿಚಾರಣೆಯನ್ನು ನಡೆಸಿದ್ಮೇಲೆ ಅವರು ತಪ್ಪು ಒಪ್ಕೊಂಡಿದ್ರು ಹಿಂಗಾಯ್ತಂತ.
ಹೌದು ಸರ್, 9:30ಗೆ.
ಸೊ ಈಗ ನಮಗೆ ಎಲ್ಲೆಲ್ಲಿ ಅವರು ಚಾಕು ಎಲ್ಲಿಟ್ಟಿದ್ದ, ಮತ್ತು ಬಟ್ಟೆ ಎಲ್ಲಿ ಚೇಂಜ್ ಮಾಡಿದ್ದ, ಮತ್ತು ಸ್ಕೂಟ್ರು ಎಲ್ಲಿತ್ತು, ಮತ್ತು ಎಲ್ಲಿ ಅವರು ಬೈಕ್ಗಳು ಎಲ್ಲಿ ಬಿಟ್ಟಿದ್ದಾರೆ, ಹೆಂಗೆ ಹೆಂಗಾಯ್ತು, ಮತ್ತು ಅವರು ಹೋಗಿದ್ದಕ್ಕೆ ನಮಗೆ ಎವಿಡೆನ್ಸ್ ಬೇಕಲ್ಲ.
ಹೌದು ಸರ್. ಬೈಕ್.
ಹಾಗಾಗಿ ಎಲ್ಲೆಲ್ಲಿ CCTV camera ಇದೆ ನಮ್ಮ ಮಾಜಲ್ಲಿ ಚೆಕ್ ಮಾಡೋದಕ್ಕೆ ಇವತ್ತು ತಿರ್ಗಾ ಅವ್ರನ್ನ ಗೋವಾಕ್ಕೆ ಕರ್ಕೊಂಡೋಗಿ ವಾಪಸ್ ಬರುವಂಥ ಸಂದರ್ಭದಲ್ಲಿ ಮಾಜಲ್ಲಿ ಬಂದಾಗ ಇವನು ಒಂದು ಟೀಮು ಯಾರು ನಿತೇಶ್ ತಾಂಡೇಲ್ಗೆ ನಮ್ಮ PSI Kumar Kamble ಮತ್ತು ನಮ್ಮ ಸಿಬ್ಬಂದಿಗಳಾದ ಕಟ್ಟಿ ಕುಟ್ಟಿ ಪೊಲೀಸ್ ಮತ್ತು ಗಿರೀಶಯ್ಯ, ಈ ಮೂರು ಜನ ಅವನ್ನ ಕರ್ಕೊಂಡ್ ಬರ್ತಾ ಇರ್ತಾರೆ.
Kumar ಗಿರೀಶಯ್ಯ.
ಮಿಕ್ಕಿದ ಆರೋಪಿಗಳಾದಂಥ ನಿತ್ಯಾನಂದನ್ನ ಮತ್ತು ಸುರೇಂದ್ರನ್ನ ನಮ್ಮ PSI Ravindra already secure ಮಾಡಿ ಅವ್ರ ಪಾಡಿಗೆ ಅವ್ರು ಕರ್ಕೊಂಡ್ ಬರ್ತಾ ಇರ್ತಾರೆ.
ಸುರೇಂದ್ರ. Ravindra.
ಅದರಲ್ಲಿ ದರ್ಶನ್ನ ನಾವು ವಿಚಾರ ಮಾಡಿದ್ವಿ. ದರ್ಶನ್ ಇದರಲ್ಲಿ ಯಾವುದೇ ಪಾತ್ರ ಪ್ರಾಥಮಿಕ ಹಂತದಲ್ಲಿ ಇಲ್ಲ. ನಾವು ಇನ್ವೆಸ್ಟಿಗೇಷನ್ ಸಂಬಂಧಪಟ್ಟಂಗೆ ನೆಕ್ಸ್ಟ್ ಅವನ್ನ ನಾವು ಮನೆಗೆ ಕಳಿಸಿದ್ವಿ.
ಅದು ಬಂದಿಲ್ಲ.
ಸೊ ಇವನು ಬರೋ ಸಂದರ್ಭದಲ್ಲಿ ಮಾಜಲ್ಲಿ ಹತ್ರ ದೇವಕಿ ಸರ್ ಹತ್ರ ನನಗೆ ತುಂಬ BP ಇದೆ, ಶುಗರ್ ಇದೆ, ನನಗೆ ಯೂರಿನ್ ಬರ್ತಾ ಇದೆ ಮತ್ತು ನಾನು ಇಮಿಡಿಯೇಟ್ಲಿ ಬಾತ್ರೂಮ್ಗೆ ಹೋಗಬೇಕು, ನಿಲ್ಲಿಸಿಲ್ಲ ಅಂದರೆ ನನಗೆ ಹೊಟ್ಟೆ ಹೊಡೆಯುತ್ತೆ ಅಂತ ಹೇಳಿ ವಾಮಿಟ್ ಬಂದಂಗೆಲ್ಲ ಮಾಡಿದ್ದಾನೆ.
ದೇವತಿ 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 ದೇವಸ್ಥಾನ.
ಹಾಗಾಗಿ ನಮ್ಮವರು ಇಮಿಡಿಯೇಟ್ಲಿ ಗಾಡಿನ ನಿಲ್ಲಿಸಿ ಮಾಡೋಕ್ಕೆ ಬಿಟ್ಟಾಗ ಅವನು ಇದ್ದಕ್ಕಿದ್ದಂಗೆ ಅಲ್ಲಿ ಬಿದ್ದಿದಂಥ ಬೀರ್ ಬಾಟಲ್ ತಗೊಂಡು ನಮ್ಮ ಹಸನ್ ಕುಟ್ಟಿ ಅಲ್ವಾ, ಹಸನ್ ಕುಟ್ಟಿ ಮೇಲೆ ಹೊಡಿಯೋಕ್ಕೆ ಮತ್ತೆ ಹೊಟ್ಟೆಗೆ ತಿವಿಯೋಕ್ಕೆ ಬಂದ.
ಹಸನ್
ತಪ್ಸೋಕೆ ಬಂದಂಥ ಗಿರೀಶ್ ಅವ್ರ ಮೇಲೆ ಅಟ್ಯಾಕ್ ಮಾಡೋದು. ಮತ್ತು PSI ಅವ್ರು ಬಂದಾಗ PSI ಅವನು ಚೆನ್ನಾಗಿದ್ದಾರೆ, ವೆಲ್ ಬಿಲ್ಟ್ ಇದ್ದಾರೆ, PSI ಮೇಲೆ ಅಟ್ಯಾಕ್ ಆಯಿತು. ಸೊ ಇಲ್ಲ, ನೀನು ಆಲ್ರೆಡಿ ಈಗ ನಾವು ಅವ್ರ ಕಸ್ಟಡಿಗೆ ತೊಗೊಂಡಿದ್ವಿ, ಎಂಕ್ವೈರಿ ಆಯಿತು. ನಿನ್ನೆ ಎಲ್ಲ ನಾವು ಕಾರವಾರ ತೊಗೊಂಡಿದ್ವಿ, ಎಂಕ್ವೈರಿ ಮಾಡಿದ್ವಿ. ಇದನ್ನು ಈ ಥರ ಇರುವಾಗ ನಾವು ಕಸ್ಟಡಿ ಟೈಮು ಸಹ ಈಗ ಮುಗಿದೋಗ್ತದೆ. 9 ಗಂಟೆಗೆ ನಾವು ಪ್ರೊಡ್ಯೂಸ್ ಮಾಡ್ತೀವಪ್ಪ, ನೀನು ಮರ್ಡರ್ ಮಾಡೋದು ಬಿಟ್ಬಿಡು ಅಂತ ಹೇಳಿದ್ರು ಸಹ ನೀವೆಲ್ಲ ಸೇರಿಕೊಂಡು ನನಗೆ ಅವನು ಸತ್ತೋದವನು ಅನ್ಯಾಯ ಮಾಡ್ದ, ಸಾಯಿಸಿದವನು, ಪೊಲೀಸವರು ಸಹ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ಬೊಬ್ಬೆ ಹಾಕಿ ನಮ್ಮನ್ನೆಲ್ಲ ಹೊಡೆಯಕ್ಕೆ ಬಂದ. ಹಾಗಾಗಿ ಅವ್ರನ್ನ ನಿಲ್ಲಿಸೋದಕ್ಕೆ ಎರಡು ಸುತ್ತಿನ ಫೈರನ್ನು ನಮ್ಮ PSI ಗಾಳಿಯಲ್ಲಿ ಗುಂಡು ಹಾಕಿದ್ದಾರೆ ಕುಮಾರ್ ಕಾಂಬ್ಳೆ ಅವರು. ಅದಕ್ಕೂ ನಿಂತಿಲ್ಲ. ತಿರ್ಗಾ ಅವನು ನಮ್ಮ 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 ಪೊಲೀಸ್ ಮೇಲೆ ಹಲ್ಲೆ ಪ್ರಯತ್ನ ಮಾಡಿದಾಗ ವಿಧಿ ಇಲ್ದ್ರ ಅವನ ಎಡಗಾಲ್ಗೆ ಒಂದು ಸುತ್ತಿನ ಫೈಟ್ ಮಾಡಿ ಅವನ್ನ ಅರೆಸ್ಟ್ ಮಾಡಿದ್ದಾರೆ.
ಎರಡು
ಈಗ ಇಲ್ಲಿ ಹಾಸ್ಪಿಟ್ಲಲ್ಲಿ ಸೇರಿಸಿದ್ದೀವಿ, ನಮ್ಮ ಸಿಬ್ಬಂದಿನೂ ಇಲ್ಲೇ ಇದ್ದಾರೆ. ಈಗ ಅವ್ರನ್ನ ಕಿಮ್ಸ್ಗೆ ರೆಫರ್ ಮಾಡೋದಕ್ಕೆ ಡಾಕ್ಟರ್ಸ್ ಹೇಳಿದ್ದಾರೆ. ಅದನ್ನು ನಾವು ಶಿಫ್ಟ್ ಮಾಡಿಸ್ತೀವಿ. ಆಮೇಲೆ ಕಸ್ಟಡಿಗೆ ತಗೊಂಡಾದ್ಮೇಲೆ ಮುಂದಿನ ತನಿಖೆ ನಡೆಯುತ್ತೆ. ಇವರು ಪೊಲೀಸ್ ಮೇಲೆ ಅಟ್ಯಾಕ್ ಮಾಡಿದ ಮೇಲೆ ಚಿತ್ತಾಕುಲ ಪೊಲೀಸ್ ಸ್ಟೇಷನಲ್ಲಿ ಕೇಸು ರಿಜಿಸ್ಟರ್ ಆಗಿದೆ. ತನಿಖೆ ಮುಂದುವರಿಯುತ್ತೆ.
ಎಷ್ಟು ಗಂಟೆಗೆ ಆಯ್ತು ಸರ್ ಅದು ಶೂಟ್?
ಶೂಟ್ 7 ಗಂಟೆ.
7 ಗಂಟೆಗೆ. ಸರ್, ಗೋವಾದಲ್ಲಿ 4 ಜನ ಪಾರ್ಟಿ ಮಾಡಿದ್ರು ಅಂದರೆ ನೀವು 3 ಜನ ಅರೆಸ್ಟ್ ಅಂತ ಅದಕ್ಕೆ.
ಅಲ್ಲ, ಅಲ್ಲಿ ಇನ್ನೊಬ್ಬ ಸಮೀರ್ ಅಂತ, ಅಂದರೆ ಅವನು ಈಗ ಫ್ರೆಂಡು ಸಮೀರ್ ನಾಯಕ್ ಅನ್ನೋನು.
ಹ್ಞೂ
ಈಗ ನಾವು ಬರ್ತಾ ಅವ್ರಿಗೆ ಇಲ್ಲಿ ನಡೆದಿದ್ದು ಯಾವ ವಿಚಾರ ಗೊತ್ತಿಲ್ಲ. ನಾವು ನೆಕ್ಸ್ಟ್ ತನಿಖೆ ಕಸ್ಟಡಿಗೆ ತಗೊಂತೀವಿ. ಅದು ಮರ್ಡರಲ್ಲಿ ಭಾಗಿಯಾಗಿರಲಿಲ್ಲ.
ಸರ್, ನಾನು ಕಾರವಾರದಿಂದ ಗೋವಾ ಹೆಂಗೆ ಎಸ್ಕೇಪ್ ಆದ ಸರ್?
ಅವ್ರು ಬೈಕಲ್ಲೇ ಹೋದ್ರು.
ಬೈಕಲ್ಲಿ ಹೋಗ್ಬೇಕು.
ಬೈಕಲ್ಲಿ ಹೌದೌದು.
ಅಲ್ಲಂಗುಟ್ಟವ್ರಿಗೆ ಬೈಕಲ್ಲ ಸರ್, ಹೆಂಗೆ ಕಾರಲ್ಲ?
ಸರ್, ಮೂರನೇ ವ್ಯಕ್ತಿ ರೋಮಿಯೋ ಅಂತ ಯಾರೋ ಸುಪಾರಿ ಸಮಥಿಂಗ್ ಇದೆ.
ಇದೇ ನಾವೆಲ್ಲಾನು ನಿಮ್ಮ ಮೀಡಿಯಾ ಮುಂದೆ ಹೇಳೋಕ್ಕಾಗಲ್ಲ, ತನಿಖೆ ಮುಂದೆ.
ಸರ್, ಇನ್ನೊಂದು ಇಂಪಾರ್ಟೆಂಟ್ ಸರ್, ಈಗ ನಗರಸಭೆಯವರು ಸಬ್ ಲೀಸ್ ಕೊಡಬಾರ್ದು ಅಂತ ರೂಲ್ಸ್ ಇದೆ ಸರ್.
ಬಸ್, ಅದು ದಯವಿಟ್ಟು ನಾನು ಪೊಲೀಸ್ ವಿಷಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಸಂಬಂಧಪಟ್ಟ ಇಲಾಖೆ.
ಅಲ್ಲಲ್ಲ ಸರ್, ಕ್ರೈಮಿಗೆ ಬರುತ್ತೆ ಸರ್.
No problem.
ಈ SP ಇದಾರೆ ಮಾರಾಯ, ಬಿಡ್ರು.
DSP ಅವರು ಕೆಳಗಡೆ ಕೃಷ್ಣಮೂರ್ತಿ ಅವರೇ.
ಈ ಪೇಷಂಟ್ ಇದಾರಪ್ಪ.
ಈ ಬೆಡ್ ಮೇಲೆ ಇದನ್ನ ಮಾಡ್ಬೇಡ್ರಿ, ಪೇಷಂಟ್ ಇದೆ ಇಲ್ಲ.
ಸೈಡ್ ಕೊಡ್ರಿ.
ಪತ್ರಕರ್ತರು ಒಂದು ನಿಮಿಷ.
ನಾನು ಹಿಂದವನೇ ಮರೆಯ.
ಅವರೇ ಅಟ್ಯಾಕ್ ಮಾಡ್ತಾರೆ.
ನವೀನ, ಝೂಮ್ ಮಾಡ್ಕೊಂಡು ಫೋಟೋ.
ಅಲ್ಲ, PSI. ಮುಂದೆ ಮುಂದೆ.
ಆ ಕಡೆ.
ಏ, ಮಾಡ್ತೇನೆ ರೀ, ಒಂದು ನಿಮಿಷ ಇಡ್ರಿ.